ಚಾಮರಾಜನಗರ ವಿಶ್ವವಿದ್ಯಾನಿಲಯ, ಭಾರತೀಯ ಶಿಕ್ಷಣ ಮಂಡಳಿ, ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ, ಕೊಡಗು ವಿಶ್ವವಿದ್ಯಾನಿಲಯ, ಹಾವೇರಿ ವಿಶ್ವವಿದ್ಯಾನಿಲಯ ಹಾಗೂ ಜಿಲ್ಲಾ ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ಚಾಮರಾಜನಗರ ವಿಶ್ವವಿದ್ಯಾನಿಲಯದಲ್ಲಿಂದು ಆಯೋಜಿಸಲಾಗಿದ್ದ ಸುಸ್ಥಿರತೆಗಾಗಿ ಡ್ರೋಣ್ ಕುರಿತು ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಭಾರತೀಯ ಶಿಕ್ಷಣ ಮಂಡಳಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾದ ಬಿಆರ್ ಶಂಕರಾನಂದ ಉದ್ಘಾಟಿಸಿದರು. ಈ ವೇಳೆ ಚಾಮರಾಜನಗರ ವಿಶ್ವವಿದ್ಯಾನಿಲಯ ಕುಲಪತಿಗಳಾದ ಪ್ರೊಫೆಸರ್ ಎಂಆರ್ ಗಂಗಾಧರ್, ಕೊಡಗು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಅಶೋಕ ಎಸ್ ಆಲೂರ, ಹಾವೇರಿ ವಿಶ್ವವಿದ್ಯಾನಿಲಯ ಕುಲಪತಿಗಳಾದ ಪ್ರೊಫೆಸರ್ ಸುರೇಶ್ ಹೆಚ್ ಜಂಗಮಶೆಟ್ಟಿ, ಹಿರಿಯ ವಿಜ್ಞಾನಿಗಳು, ಜಿಲ್ಲಾ ಉದ್ಯೋಗ ಹಾಗೂ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಮೊಹಮ್ಮದ್ ಅಕ್ಬರ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಬಹಳ ಗಂಭೀರವಾದ
ಬಿಆರ್ ಶಂಕರಾನಂದ ವಿದ್ಯಾರ್ಥಿಗಳಿಗೆ ಡ್ರೋನ್ ತಂತ್ರಜ್ಞಾನದ ಮಹತ್ವದ ಬಗ್ಗೆ ವಿವರಿಸಿದರು.
ಬೇಕಾದ ಅಂಕಿ ಸಂಖ್ಯೆಗಳು. ಯಾವಾಗ work force skilled work force ಆಗಿ ಪರಿವರ್ತಿತವಾಗುತ್ತೋ, ಇದರ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಹೋಗುತ್ತೋ, ಹಾಗೆ ಆ ದೇಶ ಶ್ರೀಮಂತವಾಗ್ತಾ.
ಪ್ರೊಫೆಸರ್ ಅಶೋಕ ಎಸ್ ಆಲೂರ, ದೇಶದ ಅಭಿವೃದ್ಧಿ ಮತ್ತು ಸುಸ್ಥಿರತೆಗೆ ಡ್ರೋನ್ ಕಲಿಕೆ ಅತ್ಯವಶ್ಯಕ. ಈ ಮೂಲಕ ಯುವ ಪೀಳಿಗೆ ಇದರ ಫಲಾನುಭವಿಗಳಾಗಿ ದೇಶದ ಅಭಿವೃದ್ಧಿಗೆ ಕಾರಣೀಭೂತರಾಗಬೇಕು ಎಂದು ತಿಳಿಸಿದರು.
ಹಾಗಾಗಿ ಈ ನಾಡಿನಲ್ಲಿ ದೇಶ ಮುಂದುವರೆದಂತಹ ದೇಶ ಆಗಬೇಕು, ಇಡೀ ವಿಶ್ವದಲ್ಲಿ ಗುರುಸ್ಥಾನವನ್ನು ಪಡೆದುಕೊಳ್ಬೇಕು ಅಂತಂದ್ರೆ ಇಂತಹ ತಂತ್ರಜ್ಞಾನಗಳು, ನಾವು ಸಾಮಾನ್ಯವಾಗಿ ಹೇಳ್ತೀವಿ they are the game changers ಅಂತ. ಸೊ ಆ ದಿಸೆಯಲ್ಲಿ ಇವತ್ತಿನ ಒಂದು ಕಾರ್ಯಾಗಾರ ಏನಿದೆ ಬಹಳ ಸೂಕ್ತವಾಗಿರ್ತಕ್ಕಂಥ.
ಮೊಹಮ್ಮದ್ ಅಕ್ಬರ್, ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಹೊಸ ತಂತ್ರಜ್ಞಾನಗಳ ಅರಿವು ಮೂಡಿಸುವುದು, ಈ ಮೂಲಕ ನವ ಸಂಶೋಧನೆಗೆ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸುವುದು ಕಾರ್ಯಾಗಾರದ ಮುಖ್ಯ ಉದ್ದೇಶ ಎಂದರು.
ಪ್ರಮುಖವಾಗಿ ತುಂಬಾ ಅಭಿವೃದ್ಧಿಯನ್ನ ಮಾಡಿಕೊಡ್ತಕ್ಕಂಥದ್ದು. ಈ ಒಂದು ಕಾರ್ಯಾಗಾರದ ಉದ್ದೇಶ ಏನು ಅಂತ ಹೇಳಿದ್ರೆ, ನವೀನ ತಂತ್ರಜ್ಞಾನದ ಪರಿಚಯ ಹಾಗೂ ಅದರ ಅನುಭವ, ಅದರ ಜ್ಞಾನ ಮತ್ತೆ ತರಬೇತಿಯನ್ನ ನೀಡ್ತಕ್ಕಂತಹ ಒಂದು ಅಭೂತಪೂರ್ವ ಅದ್ಭುತ ಒಂದು ಕಾರ್ಯಕ್ರಮ.